Doddaballapura taluk Doddaballangala ಹೋಬಳಿ ಕಾರೇಪುರ ಗ್ರಾಮದಲ್ಲಿ ಇವತ್ತೇನು ಹಸು ತಿಂದದೋ ಇದಾಗಲೇ ಎರಡನೇ ಹಸು, ಮೇಕೆಗಳಂತೂ ಲೆಕ್ಕವೇ ಇಲ್ಲ. ಚಿರತೆ ದಾಳಿ, ಸಾಕಷ್ಟು ಚಿರತೆ ದಾಳಿಯಾಗಿ ಈ ನಮ್ಮೂರಲ್ಲಿ ಸುತ್ತಮುತ್ತ ಚಿರತೆಗಳು ಜಾಸ್ತಿ ಆಗ್ಬಿಟ್ಟವೆ. ಈ ಫಾರೆಸ್ಟ್ನವರು ಇದ್ರ ಬಗ್ಗೆ ಗಮನ ಕೊಡಬೇಕು. ಏನು ಅವ್ರೇನು ಮಾಮೂಲಿ ಆಗ್ಬಿಟ್ಟದೆ ಅವ್ರಿಗೆ. ಚಿರತೆ ಅಂದರೆ ಹೌದಾ ಚಿರತೆ ಅವಲ್ವ ಅಂತ ಆರಾಮಾಗಿರ್ತಾರೆ. ದಯಮಾಡಿ ಈ ತಾಲೂಕಿನ MLA ಆಗಲಿ ಒಂಚೂರು ಮನ್ಸು ಮಾಡಿ ದಯವಿಟ್ಟು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿ ನೋಡ್ರಿ. ಹಸು ಈ ರೈತಂದು ರಾಮಸ್ವಾಮಿ ಅಂತ ಪಾಪ ಇರೋ ಎರಡು ಹಸ ಇದ್ದು, ಈ ಎರಡು ಹಸಿನಾಗೂ ಒಂದು ಮೊನ್ನೆ ವಾರದ ಮುಂಚೆ ಒಂದು ಕರ ತಗೊಂಡು ಹೊರ್ಟೋಗದೆ. ಏನೋ ಎಲ್ಲಿಗೋ ಹೊರ್ಟೋಗೋದು ಕರ ಅಂತ ನಾವು ಅಂದ್ಕೊಂಡಿದ್ರೆ ಅದು ತಿಂದಾಕದೆ. ರಾತ್ರಿ ನೋಡಿದ್ರೆ ಇಲ್ಲಿ ಬಂದು ಚಿರತೆ ದಾಳಿ ಮಾಡಿ ಈ ಥರ ಆಗದೆ. ಇಲ್ಲಿ ಯಾರು ಓಡಾಡೋಕ್ಕೆ ಭಯ ಆಗ್ಬಿಟ್ಟದೆ. ಹೊಲ್ದತ್ರ ಕಟ್ಟಿ ಹಾಕಿದ್ದ ದನನ ತಿಂದಾಕದೆ ಚಿರತೆ. ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಮನ್ಸು ಮಾಡಿ ಇದಕ್ಕೇನು ಪರಿಹಾರ ನೀಡಬೇಕು. ಮತ್ತು ಚಿರತೆ ಹಿಡಿಯೋಕ್ಕೋಸ್ಕರ ಆದಷ್ಟು ಈ ಬೋನಿನ ವ್ಯವಸ್ಥೆ ಮಾಡಿ ಈ ಕಡೆ ಗಮನ ಕೊಡಬೇಕು. ಕಾರೇಪುರ ಗ್ರಾಮದಲ್ಲಿ ನಾನೊಬ್ಬ ನಾಗರಿಕನಾಗಿ ಮಕ್ಕಳುಗಳು ಈ ಹುಡುಗರು ಯಾರೂ ಓಡಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಈ ಫಾರೆಸ್ಟ್ನವರು ಮನ್ಸು ಮಾಡಬೇಕು, ಇದಕ್ಕೆ ಪರಿಹಾರ ನೀಡಬೇಕು ಮತ್ತು ಆದಷ್ಟು ಬೇಗ ಬಂದು ಚಿರತೆ ಹಿಡಿಯೋಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ಜಗದೀಶ್ ಅಂತ ಹೇಳಿ, ಕಾರೇಪುರ.
ಸರ್, ಮತ್ತೆ ಏನಾದರೂ ತೊಂದರೆ ಆಗಿದೆಯಾ ಚಿರತೆಯಿಂದ ನಿಮ್ಗೆ ಇವಾಗ?
ಚಿರತೆಯಿಂದ ಸಾಕಷ್ಟು ತೊಂದರೆ ಆಗೋದೇನು, ಮೇಕೆಗಳು ಯಾರೂ ಮೇಯ್ಸಕ್ಕಾಗ್ತಾ ಇಲ್ಲ. ಹಸುಗಳೇ ತಿಂದಾಕ್ತಾವೆ ಅಂದರೆ ಇನ್ನು ಮನುಷ್ಯಗಳ್ನ ಬಿಡ್ತಾರಾ? ಮೊನ್ನೆ ದಿನ ಒಂದು ಮೇಕೆ ಹಿಡಿದಿತ್ತು ಇಲ್ಲೇನೆ, ಅದನ್ನ ಅದು ಸತ್ತೋಯ್ತು. ಇದ್ರ ಬಗ್ಗೆ ಯಾರು ಗಮನ ಕೊಡ್ತಾ ಇಲ್ಲ. ಇದಕ್ಕೆ ಏನು ಮಾಡಬೇಕು ಅನ್ನೋದು ನಮಗೆ ಆಲೋಚನೆ ಬರ್ತಾ ಇಲ್ಲ. ರಾತ್ರಿ ಹೊತ್ತು ನೀರು ಕಟ್ಟೋಕ್ಕೂ ಬರೋಕ್ಕಾಗ್ತಾ ಇಲ್ಲ, ಕರೆಂಟು ತೋಟಗಳ ಹತ್ರಕ್ಕೆ ಬರೋಕ್ಕಾಗ್ತಾ ಇಲ್ಲ. ಇದ್ರ ಬಗ್ಗೆ ಏನು ಹೇಳ್ಬೇಕು ಅನ್ನೋದು ಪಾಪ ನೋಡ್ರಿ, ಬಡ ರೈತ ಇವನು ಅಷ್ಟೋ ಇಷ್ಟ ಮಾಡಿ ಒಂದು ಪಡ್ಡೆ ತಗೊಂಬಂದಿದ್ದ ಹಸ ನೋಡ್ರಿ ಹೆಂಗೆ ಅನ್ಯಾಯವಾಗಿ ಇದು ಇವತ್ತು 30-40 ಸಾವಿರ ರೂಪಾಯಿ ಹಸ ಹೊಲ್ಟಾಯ್ತು ಅಂದರೆ ಇನ್ನೇನದೆ? ಅವ್ನು ಹೆಂಗೆ ಬದುಕಬೇಕು, ಹೆಂಗೆ ಬಾಳಬೇಕು, ಏನು ಅನ್ನೋದೇ ಹೆಂಗೆ ಜೀವನ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಈ ಟೈಮ್ನಾಗೆ.
ಸರಿ ಸರ್, ಓಕೆ.